ಇದ್ದಾವೆ, ಅದಕ್ಕೆ ಸಾಂಬಾರಿಗೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಮನೇಲಿ ಅಮ್ಮನೋ ಅಪ್ಪನೋ ಇದ್ದರೆ ಅವ್ರ ಜೊತೆ ಮಾತಾಡ್ಕೊಂಡು ಈ ಥರ ಕಾಳು ಸುಲ್ಕೊಂಡು ಅವರೆಕಾಯಿ ಎರಡು ಕಾಲು ಕೆಜಿ ಎರಡು. ಹಾಯ್ ಫ್ರೆಂಡ್ಸ್, ಟೈಮ್ ಬಂದು ಸಂಜೆ 6 ಗಂಟೆ ಆಗಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನಿಲ್ಲ, ಇಲ್ಲಿ ನಮ್ಮ ಅತ್ತೆಯವ್ರದ್ದು ಹೊಲದೊಳಗೆ ಬಂದಿದ್ದೀನಿ. ಅಲ್ಲಿ ಇದು ಅಲಸಂದೆ ಕಾಯಿ ಬಲ್ತಿದ್ದಾವೆ, ಅದಕ್ಕೆ ಸಾಂಬಾರಿಗೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇವತ್ತು ಗುರುವಾರ, ಇವತ್ತಿಂದು ಸಂಜೆ ಲಾಗ್ ನೈಟು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಹಾಗೇನೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಅವರು ಸಹ ನನ್ನ ಚಾನಲ್ನ ನೋಡಿ ಅವ್ರಿಗೂ ಇಷ್ಟ ಆದರೆ ಸಪೋರ್ಟ್ ಮಾಡಲಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಅಲಸಂದೆ ಕಾಳು ಎಷ್ಟು ಚೆನ್ನಾಗಿ, ಅಲಸಂದೆ ಕಾಯಿ ತಣ್ಣಿಕಾಯಿ ಅಂತಲೂ ಅಂತೀವಿ, ಅಲಸಂದೆ ಕಾಯಿ ಅಂತಲೂ ಅಂತೀವಿ. ಇವಾಗ ಇದನ್ನು ಎಲ್ಲ ಕಿತ್ಕೊಳ್ತೀನಿ, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ತಣ್ಣಿಕಾಯಿ ಕೀಳೋಣ. ಫ್ರೆಂಡ್ಸ್, ಹಾಗೆಯೇ ಮಧ್ಯಾಹ್ನ ಸೋನೆ ಥರ ಬಂದಿತ್ತು, ಗಿಡದ ಮೇಲೆಲ್ಲ ನೀರಿತ್ತು, ತುಂಬಾ ಗಾಳಿ ಬೀಸ್ತಾ ಇತ್ತು ಸಂಜೆ, ಸಖತ್ತು ಗಾಳಿ. ಗಾಳೀಲಿ ಫೋನು ಅಲ್ಲಾಡ್ತಾ ಇತ್ತು. ಹೇಳಬೇಕು ಅಂತ ಅಂದರೆ ಆ ಟ್ರೈಪ್ಯಾಡಲ್ಲಿ ಇಟ್ಟಿದ್ದೆ, ಒಂದೊಂದು ಸಲ ಕೆಳಕ್ಕೆ ಬಿದ್ದುಬಿಡ್ತಿತ್ತು. ಅಲಸಂದೆ ಕಾಳಿನ ಸಾಂಬಾರು ನಾನು ಅಲ್ಲೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಮತ್ತು ಹೆಲ್ತಿಗೂ ಒಳ್ಳೆಯದು. ಆದ್ರೇ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಅಂದರೆ ಈ ಕೈ ಕಾಲು ಹಿಡ್ಕೊಳ್ಳೋದು, ಸೊಂಟ ಹಿಡ್ಕೊಳ್ಳೋದು ಆ ಥರ ಆಗುತ್ತೆ. ಎಲ್ಲರಿಗೂ ಆ ಥರ ಆಗಲ್ಲ, ಎಕ್ಸ್ಪೆಷಲಿ ನನಗಾಗುತ್ತೆ ಆ ಥರ. ನಾನು ಅಲ್ಲೇ ನೋಡಿದ್ದೀನಿ, ತಿಂದ್ಬಿಟ್ಟು ಕೈ ಕಾಲು ಹಿಡ್ಕೊಳ್ಳೋದು, ಸೊಂಟ ಹಿಡ್ಕೊಳ್ಳೋದು ಆ ಥರ ಆಗುತ್ತೆ. ಅದು ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಸೀಸನಲ್ಲಿ ತಿಂದಲೇ ಇರೋದಕ್ಕೂ ಆಗಲ್ಲ. ಜಾಸ್ತಿ ತಿನ್ನೋದಕ್ಕೆ ಸ್ವಲ್ಪ ತಿಂದ್ರೂ ಚೆನ್ನಾಗಿರುತ್ತೆ. ಯಾಕೆಂದರೆ ಇನ್ನು ಸ್ವಲ್ಪ ದಿನ ಬಿಟ್ಟರೆ ಎಲ್ಲ ಫುಲ್ಲು ಒಣಗೋಯ್ತವೆ. ಈಗ ಆಲ್ರೆಡಿ ಒಣಗಿದ್ದಾವೆ. ಆ ಮಧ್ಯದಲ್ಲಿ ಒಂದೊಂದು ಹಸ್ರಾಗಿದೆ, ಅದನ್ನೇ ಕಿತ್ಕೊಳ್ತಾ ಇದ್ದೆ. ಒಣಗೋದ್ಮೇಲೆ ಅದು ಅಂದರೆ ನಾವು ಹಸಿ ತಿಂದಿದ್ದ ಟೇಸ್ಟು ಒಣಕಾಳಲ್ಲಿ ಸಿಗಲ್ಲ, ಒಣಕಾಳಲ್ಲಿ ತಿಂದಿದ್ದ ಟೇಸ್ಟು ಹಸಿ ಕಾಳಲ್ಲಿ ತಿನ್ನಲ್ಲ. ಅದಕ್ಕೇ ಸ್ವಲ್ಪ ತಡಿ ಕಿತ್ಕೊಂಡ್ಬಿಟ್ಟು ಸಾಂಬಾರು ಮಾಡೋಣ, ಇಲ್ಲ ಅಂದರೆ ಏನಾದ್ರು ಕಾಳನ್ನ ಬೇಯಿಸ್ಬಿಟ್ಟು ಅದನ್ನ ಒಗ್ಗರಣೆ ಮಾಡಿ ತಿಂದ್ರೂ ಚೆನ್ನಾಗಿರುತ್ತೆ. ಆ ಥರ ಯಾವ ಥರನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೆ. ಬೆಳಗ್ಗೆ ಅತ್ತೆ ಹೇಳೋಗಿದ್ರು ಸಾಂಬಾರು ಮಾಡು ಕಿತ್ಕೊಂಡು ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಇವತ್ತು ಕಿತ್ಕೊಳ್ತಾ ಇದ್ದೆ.
ಹಾಗೇನೆ ಮಧ್ಯದಲ್ಲಿ ಒಂದೊಂದು ಕಾಳು ಇಲಿ ಅಥವಾ ತೋಡಗಳಿರ್ತಾವಲ್ಲ, ಅವು ಬಿಡ್ಸ್ಕೊಂಡು ತಿಂದಿರ್ತವೆ. ಇನ್ನು ನವಿಲುಗಳು ಅಷ್ಟೇ ಇಲ್ಲಿ ತುಂಬಾ ಇದ್ದಾವೆ. ನವಿಲು ಸಹ ತುಂಬಾ ಬಿಡ್ಸ್ಕೊಂಡು ಬಿಡ್ಸ್ಕೊಂಡು ತಿಂದಿದ್ದು.
ಫ್ರೆಂಡ್ಸ್, ಹಾಗೆಯೇ ಇಷ್ಟು ಅಲಸಂದೆ ಕಾಳನ್ನ ಕಿತ್ತಿದ್ದೀನಿ. ಇವಾಗ ಮನೆ ಹತ್ರ ಹೋಗ್ತೀನಿ. ನೆಕ್ಸ್ಟು ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಕಾಫಿ ಕಾಸ್ಕೊಂಡು ಕುಡಿದು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಅಲಸಂದೆ ಕಾಳನ್ನೆಲ್ಲ ಕಿತ್ತಿಟ್ಟು ಇವಾಗ ಸ್ವಲ್ಪ ಹಾಗೆ ವಾಕ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಫ್ರೆಂಡ್ಸ್, ಟೈಮ್ ಬಂದು ನೈಟ್ 8 ಗಂಟೆ ಆಗಿದೆ. ಆ ಟೈಮ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಟೈಮ್ 8 ಗಂಟೆ ಆಗಿದೆ. ಅಲಸಂದೆ ಕಾಳು ಕಿತ್ಕೊಂಬಂದಿದ್ದು ಇಲ್ಲೇ ಇದೆ. ಸಾಂಬಾರು ಅಲ್ಲಿ ನಮ್ಮ ಮನೆಯಿಂದ ಸಾಂಬಾರು ಕೊಟ್ರಲ್ಲ, ಅಯ್ಯೋ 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 ಕೊಡ್ತು ಕೊಡ್ತು. ಇವಾಗ ಬೆಳಗ್ಗೆದು ಅನ್ನ ಇದೆ, ಅದಕ್ಕೇನೆ ಮುದ್ದೆ ಮಾಡ್ತಾಯಿದ್ದೀನಿ. ಸಾಂಬಾರು ಅವ್ರ ಮನೇಲಿ ಕೊಟ್ಟಿದ್ದರು, ದೇವಸ್ಥಾನದ ಸಾಂಬಾರಂತೆ ಕೊಟ್ಟಿದ್ದರು. ಅದಕ್ಕೆ ಇವಾಗ ಮುದ್ದೆ ಮಾಡ್ತೀನಿ, ಒಂದೆರಡು ಮುದ್ದೆನ. ಫ್ರೆಂಡ್ಸ್, ಹಾಗೇನೆ ಮುದ್ದೆ ಬೇಯ್ತಾ ಇದೆ, ನೋಡ್ಬೋದು. ಈ ಕಡೆ ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದೀನಿ, ದೇವಸ್ಥಾನದ ಸಾಂಬಾರು. ಏನು ಸಾಂಬಾರು ಅಂದರೆ ತರಕಾರಿ ಸಾಂಬಾರೇ. ಏನೇನೋ ಹಾಕಿದ್ದಾರೆ, ಸೊಪ್ಪು, ಬೀನ್ಸು ಮತ್ತು ನವಿಲು ಕೋಸು ಎಲ್ಲ ಹಾಕಿದ್ದಾರೆ. ಮತ್ತು ಬೆಳಗ್ಗೆದು ರೈಸ್ ಇದೆ, ರೈಸ್ ಮಾಡೋದಕ್ಕೆ ಹೋಗಲ್ಲ, ಇವಾಗ ಮುದ್ದೆ ಮಾತ್ರ ಮಾಡ್ತೀನಿ. ಯಜಮಾನ್ರು ಬಂದಿಲ್ಲ, ಇನ್ನೂ ಒಂದು ಹಾಫ್ ಆನ್ ಅವರ್ ಇದೆ ಅವ್ರು ಬರೋದಕ್ಕೆ. ನೋಡಿ, ಹೊರಗಡೆ ಎಲ್ಲ ಫುಲ್ಲು ಕತ್ತಲೆ ಆಗಿದೆ. ಮುದ್ದೆ ಒಂದು ರೆಡಿ ಆಯಿತು ಅಂದರೆ ಮುಗೀತು. ಯಜಮಾನ್ರು ಬಂದಾಗ ಬಿಸಿ ಬಿಸಿಯಾಗಿ ಹಾಟ್ ಬಾಕ್ಸ್ಗೆ ಹಾಕಿ ಇಕ್ತೀನಿ. ಮಾಮೂಲಿ ತಟ್ಟೆಗೆ ಹಾಕಿಟ್ರೆ ತಣ್ಣಗಾಯ್ತವೆ. ಹಾಟ್ ಬಾಕ್ಸ್ಗೆ ಹಾಕಿ ಇಕ್ಕಿದ್ರೆ ಅವ್ರು ಬಂದಾಗಲೂ ಬಿಸಿ ಆಗುತ್ತೆ. ಅವ್ರು ಏನಾದ್ರು ಬೇಗ ಬರ್ತಾರೋ ಇಲ್ಲ ಲೇಟಾಗಿ ಬರ್ತಾರೋ ಗೊತ್ತಿಲ್ಲ. ನಾನಂತೂ ಮಾಡ್ತಾಯಿದ್ದೀನಿ. ಅವ್ರು ಬಂದಾಗಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಈಗ ಹೆಂಗಿರು ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಇವಾಗಲೇ ಮಾಡ್ತಾಯಿದ್ದೀನಿ. ಎಷ್ಟು ಗಂಟೆ ಬರ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ಫಸ್ಟ್ ಮಾಡಿಟ್ಬಿಡ್ತೀನಿ.
ಫ್ರೆಂಡ್ಸ್, ಮುದ್ದೆ ಮಾಡಾಯಿತು. ಇವಾಗ ಎರಡು ಮೊಟ್ಟೆನ ಬೇಯಾಕಿದ್ದೀನಿ. ಇದಕ್ಕೆ ಈರುಳ್ಳಿ ಸಿಪ್ಪೆನ ಹಾಕಿದ್ದೀನಿ. ಇವಾಗಿದು ನಿಧಾನಕ್ಕೆ ಬೇಯುತ್ತೆ. ಟೈಮ್ ಬಂದು 8:30 ಆಗಿದೆ. ನಮ್ಮ ಯಜಮಾನ್ರು ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ದೆ, ಬರ್ತೀನಿ ಮುಗ್ದಿದೆ ಕೆಲಸ ಅಂತ ಹೇಳಿದರು. ಅವರು ಈಗ ಹೊಂಟ್ರು ಅಲ್ಲಿಂದ ಬರೋಕ್ಕೆ ಅರ್ಧ ಗಂಟೆ ಬೇಕು. ನೋಡಿ ಟೈಮ್ ಇನ್ನು ಒಂದು 3 minutes 4 minutes ಇದೆ ಅಷ್ಟೇ 8:30ಗೆ. ಮತ್ತು ಇವಾಗ ಸ್ವಲ್ಪ ಅಲಸಂದೆ ಕಾಳನ್ನ ಇವನ್ನ ಬಿಡಿಸ್ಕೊತೀನಿ. ಇವಾಗ ಹೆಂಗಿರೋ ಟೈಮ್ ಇದೆ, ಇನ್ನೂ ಅವ್ರು ಬರೋದು ಲೇಟು ಅನಿಸುತ್ತೆ. ಅಷ್ಟರೊಳಗೆ ಈ ಕೆಲಸನಾರು ಆಗಲಿ, ಬೆಳಗ್ಗೆ ಎದ್ದು ಸಾಂಬಾರು ಮಾಡೋಕ್ಕಾಗುತ್ತೆ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಸುಲ್ಕೊಂಡು ಸಾಂಬಾರು ಮಾಡೋದಕ್ಕಾಗಲ್ಲ. ನೋಡಿ ಇವತ್ತು ಚೆನ್ನಾಗಿ ಕಾಳಾಗಿದ್ದಾವೆ. ಅವತ್ತು ಅಲಸಂದೆ ಕಾಳಿನ ಸಾಂಬಾರು ಮಾಡಿದ್ದೆ, ಅವಾಗಿನ್ನೂ ಬಲಿಬೇಕಾಗಿತ್ತು. ಇವತ್ತು ಚೆನ್ನಾಗಿ ಬಂದಿದ್ದಾವೆ, ಸಾರಿ ಬಲ್ತಿದ್ದಾವೆ. ಹಾಗೇನೆ ಫ್ರೆಂಡ್ಸ್, ಇದರಲ್ಲಿ ಅಲಸಂದೆ ಕಾಳಿಂದು ವಡೆ ಮಾಡ್ತಾರೆ. ವಡೆನೂ ಚೆನ್ನಾಗಿರುತ್ತೆ. ಸೇಮು ನಾವು ಮಸಾಲೆ ವಡೆ ಮಾಡ್ತೀವಲ್ಲ, ಬೇಳೆ ವಡೆ, ಅದೇ ರೀತಿ ಇರುತ್ತೆ ಅಲಸಂದೆ ಕಾಳಿಂದು ವಡೆ. ಅದನ್ನು ಮಾಡ್ಬೇಕು ನಾನು, ಆ ರೆಸಿಪಿನೂ ಮಾಡ್ತೀನಿ. ನೈಟ್ ಹೊತ್ತು ಈ ಥರ ಕೆಲಸ ಮಾಡಬೇಕು ಅಂತ ಅಂದರೆ ಜೊತೆಲಿ ಯಾರು ಇರಬೇಕು, ಬೇಜಾರು ಕಳೆಯುತ್ತೆ. ಅಮ್ಮನೋ ಗಾಡಿ ಬಂತು ಅಂತ ಅನ್ಕೊಂಡೆ, ಸೌಂಡ್ ಆಯಿತು. ಬೈಕ್ ಇನ್ನೂ ಬಂದಿಲ್ಲ. ಯಾರು ಮನೇಲಿ ಅಮ್ಮನೋ ಅಪ್ಪನೋ ಇದ್ದರೆ ಅವ್ರ ಜೊತೆ ಮಾತಾಡ್ಕೊಂಡು ಈ ಥರ ಕಾಳು ಸುಲ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ನನಗೆ ಆ ಅದೃಷ್ಟ ಇಲ್ಲ. ಅಮ್ಮ ಇದ್ದಿದ್ರೆ ಅಮ್ಮನ ಜೊತೆ ಇರ್ಬೋದಾಯ್ತು. ಅಮ್ಮ ಇಲ್ಲಿ ಬಂದಿರೋಕ್ಕಾಗ್ತಾ ಇರಲಿಲ್ಲ. ಅಮ್ಮ ಇದ್ದಿದ್ರೂ ಅಲ್ಲಿ ಅಪ್ಪನ ಜೊತೆ ಊರಲ್ಲಿರೋರು.
ಅದು ಇಷ್ಟು ಬೇಗ ನಮ್ಮಮ್ಮನ ಕಳ್ಕೊಂಡು ಅನ್ನೋ ನೋವು ತುಂಬಾ ಇದೆ ಹೇಳಬೇಕು ಅಂತಂದರೆ. ಹೆಣ್ಮಕ್ಳಿಗೆ ತಾಯಿ ಇರಬೇಕು, ತಾಯಿ ಕಳ್ಕೊಂಡ್ರೇ ತಾಯಿ ಬೆಲೆ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ. ನಮ್ಮಮ್ಮ ಬದುಕಿದ್ದಾಗ ಒಂದು ಮಾತು ಹೇಳೋರು ಫ್ರೆಂಡ್ಸ್, ಏನು ಹೇಳೋರು ಗೊತ್ತಾ? ನಾವೇನಾದ್ರು ಜಗಳ ಆಡಿ ಅಮ್ಮನ ಜೊತೆ ಏನಾದ್ರು ಮುನಿಸ್ಕೊಂಡ್ರೆ, ನಿಮಗೆ ಈಗ ಗೊತ್ತಾಗಲ್ಲ ನನ್ನ ಬೆಲೆ, ಅದು ಸತ್ತ ಮೇಲೆ ಗೊತ್ತಾಗುತ್ತೆ ಅಂತ ಅನ್ನೋರು. ಅದು ನಿಜ ಆಯಿತು. ಹೆಣ್ಮಕ್ಳಿಗೆ ತಾಯಿ ಎಷ್ಟು ಇಂಪಾರ್ಟೆಂಟು ಅಂತ ನಮ್ಮಮ್ಮ ತೀರೋದಾಗಲೇ ನಾನು ಅರ್ಥ ಮಾಡಿಕೊಂಡೆ. ಏಕೆಂದರೆ ಯಾರೂ ಆಗಲ್ಲ, ಅಮ್ಮ ಇದ್ರೇ. ಹೆಣ್ಮಕ್ಳಿಗೆ ಅಮ್ಮ ಇದ್ರೇ ನೋಡೋದು, ಯಾವ ಸಂಬಂಧಗಳು ಬರಲ್ಲ. ತಾಯಿ ನೋಡ್ದಂಗೆ ಹೆಣ್ಮಕ್ಳನ್ನ ಯಾರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಒಬ್ರು ಇದ್ದಿದ್ರೆ ಇನ್ನೂ ಖುಷಿ ಆಗೋದು ನಮಗೆ. ದೇವರು ಬೇಗನೆ ಕರ್ಕೊಂಬಿಟ್ಟ. ಬಂದರು ಇದೆಲ್ಲ ನಿಮ್ಮ ಮುಂದೆ ಹೇಳ್ಕೊತಿದ್ದೀನಿ ಅಂತ ಅಂದರೆ ಅವ್ರು ಸಖತ್ತು ಬೇಜಾರು ಮಾಡ್ಕೊತಾರೆ. ನೆಕ್ಸ್ಟ್ ನಾನು ಸಿಗ್ತೀನಿ ನಿಮಗೆ.
ಏನ ಏನು ತಗೊಂಡೆ?
ಮಗ ಬಿಟ್ಟ ಮುಂದ.
ವಾ ರೋಪು. ನಾ ಇಷ್ಟ ಹೊರತು ವಿಡಿಯೋದಲ್ಲೇ ಇದ್ದಿದ್ದು.
ಇದ್ದ ಏನೋ ಚಿತ್ ಕಚ್ಕೊಂಡೋದ್ರೆ ಆಯ್ತು, ಇಲ್ಲ ಆಚೆ ಬಿಟ್ಟ.
ಓ ಯಪ್ಪ, ಕೊಚ್ಕೊಂಡು ಕೊಚ್ಕೊಂಡು ಹೋಯ್ತು.
ಹಾ.
ಅವನು ಬರ್ಬೇಕು ತಾನೆ ನಾನು ಕದ ಹಾಕ್ಬೇಕಾದ್ರೆ. ನಾನು ಕದ ಹಾಕಿದ್ಮೇಲೆ ಬರ್ತಾನೆ, ಅವಾಗ ಯಾರು ತೆಗಿಯೋಕೆ ಹೋಯ್ತಾರ ಅವನಿಗೆ? ಬರಬೇಕು ಒತ್ನಂತೆಯ.
ಫೋನ. ಹಾ.
ಹ್ಞೂ, ಚಿರ್ತ್ ಕಚ್ಕೊಂಡು ಹೋಯ್ತದ ಇವನ್ನ.
ಚಿರ್ತೆ.
ಹ್ಞೂ,
ಹಾ, ಚಿತ್ ಕಚ್ಕೊಂಡೋದ್ರೆ ಮತ್ತೆ.
ಒತ್ನಂತೆ ಬಂದು ತೆಗಿತೀನಪ್ಪ. ಆಮೇಲೆ ಬಂದು 7:30 8 ಗಂಟೆಗೆ ಬಂದು ಕುಯ್ಯ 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 ಅಂತಾನೆ, ಅವಾಗ ತೆಗಿಯಕ್ಕೆ ಹೋಯ್ತಾರೆ. ಬಂದ ಕೆಲ್ಸಕ್ಕೆ ಹೋಗೋಣ ಗೌರ್ಮೆಂಟ್ ಕೆಲಸಕ್ಕೆ ಅಂತ.
ಹಾ.
ನಿನಗೂ ತೆಗಿಬಾರ್ದು, ಅವನಿಗೂ ತೆಗಿಬಾರ್ದು. ಕರೆಕ್ಟು ಟೈಮಿಂಗ್ಸಿಗೆ ಬಂದರೆ ಮಾತ್ರ ಓಪನ್ ಮಾಡಬೇಕು, ಇಲ್ಲಾಂದರೆ ಕ್ಲೋಸು, ಅಲ್ಲೇ ಇರೋದೆಯ.
ಆ ಕಡೆ ಪಟ್ಕೆಲೆ ಮನೆ.
ಓ ಮಲ್ಕೋ ಹೋಗಿ, ಚೆನ್ನಾಗಿ ಸೋರೈತೆ ಮಳೆ ಬಂದಿತ್ತು ಮಧ್ಯಾಹ್ನ, ಚೆನ್ನಾಗಿ ಸೋರೈತೆ ಮಲ್ಕೋ ಹೋಗಿ, ಗೋಣಿ ಚೀಲ ತಗೊಂಡು ರಾಮಂದ.
ಚೆನ್ನಾಗಿ ಮಾಡ್ಬಿಟ್ಟ.
ಹಾಂ, ನಿಂಗೂ ಟೈಮಿಂಗ್ಸ್ ಇಲ್ಲ, ಇವನಿಗೂ ಟೈಮಿಂಗ್ಸ್ ಇಲ್ಲ. ಕದ ಹಾಕಿದ್ಮೇಲೆ ಬರ್ತಾನೆ, ಕುದ್ಬಿಡ್ತೀನಿ. ಓ
ಇದ್ರ ಲೈಟ್ ಹಾಕಿವಲ್ಲ.
ಹಾಕಿದ್ನಲ್ಲ, ಹತ್ಕೊಂಡಿಲ್ಲ.
ಸ್ವಿಚ್ ಹಾಕಿಲ್ಲ ಇಲ್ಲಿ.
ಏ ಹಾಕಿದ್ದೀನಿ. ಥೂ, ಇದ್ಯಾವುದೋ ಟಿವಿ ಇದೆ.
ಟಿವಿ ಹಾಕಿದ್ಯಾ?
ಮಧ್ಯಾಹ್ನ ಟಿವಿ ಹಾಕೊಂಡಿದ್ನಲ್ಲ, ಅದನ್ನೇ ಆನ್ ಮಾಡಿದ್ದೀನಿ.
ಆನ್ ಆಗಿಬಿಟ್ಟಿದ್ಯಾ?
ಮೊದಲು ಟಿವಿದು ಹಾಕಿದ್ದೆ, ಅದನ್ನೇ ಹಾಕಿ.
ನನಗೆ ಯಾಕೆ?
ಮಧ್ಯಾಹ್ನ ಇವತ್ತೆಲ್ಲೋ ಟಿವಿ ಹಾಕೊಂಡಿದ್ದೆ, ಇವತ್ತೆಲ್ಲ ಇಷ್ಟು ದಿನಕ್ಕೆ ಅಪರೂಪಕ್ಕೆ. ಏನ ರಮಣ ಇದು? ಯಪ್ಪ, ಈಗಲೇ ಸೊಂಟ ಇಟ್ಕೊತದೆ. ಗೆಣಸು ತಂದಿದೀಯಾ?
ಮಾಡ.
ಬಜ್ಜಿ ಮೆಣ್ಸಿನ್ಕಾಯಿ, ಹಾಗಲಕಾಯಿ ಎರಡೆಯಾ? ಹಾಂ, ಹಾಗಲಕಾಯಿ ಎರಡೆಯಾ?
ಹಾಂ.
ತಗೊಳ್ಳಿ ಸರ್.
ಕಾಲು ಕೆಜಿ ಎಷ್ಟು ಕೊಡ್ತಾನೆ?
ಕಾಲು ಕೆಜಿ ಎರಡವ?
ಹ್ಞೂ.
ಬಾಳೆ ಇನ್ನು ತಳ, ನೀನೊಂದು ಮುರ್ಕೊಂಡ್ ತಿನ್ನು.
ಐ.
ಹೊರಗೆ ಆದ ತಕ್ಷಣ ಮುರ್ಕತಾನೆ. ಬಟ್ಲು ಮೇಲೆ ತೊಳ್ಕೊತೀಯ?
ಬಿಸ್ತಿರಲ್ಲ.
ಬಿಸಿನೀರಲ್ಲಿ ಇವತ್ತು ನೀರು ಕಾಸಿರ್ಲಿಲ್ಲ.
ಟ್ಯಾಂಕಿ ತಗೊಂಡ್ಬಿಡುತ್ತೆ.
ಇವಾಗ ಟೈಮ್ ಎಷ್ಟು ಹೇಳು? 8:45 ಅಲ್ಲಯ್ಯ?
ಹ್ಞೂ, 8:30 ಒಂದು ಬ್ಯಾಟ್ರಿ ಮುಗ್ದೋಯ್ತಲ್ಲ.
ನಾನು ಫೋನ್ ಮಾಡಿದಾಗ ಎಲ್ಲಿದ್ದೆ ನೀನು?
ಫೋನ್ ಏನು ಮಾಡಿಲ್ಲ.
ಫೋನ್ ಯಾವಾಗ ಮಾಡಿದ್ದೆ?
ಎಷ್ಟಿದ್ದ?
ಎತ್ತಿದ್ದಲ್ಲ.
ಯಾವುದು?
ಅವಾಗ್ಲೇಯ?
ಇನ್ನೂ ಅಂಗಡಿಲಿದ್ದ.
ಮುದ್ದೆ ಮಾಡಬೇಕಾದ್ರೆ.
ಇನ್ನೂ ಅಂಗಡಿ ಇಲ್ಲ.
ಮುದ್ದೆ ಲೇಟಾಗಿ ಮಾಡೋಣ, ಏನು ಮಾಡೋಣ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಮಾಡಿದೆ. ನೀನು ಕ್ಲೋಸ್ ಮಾಡ್ತಿದ್ದೀನಿ ಇಡು ಅಂದಲ್ಲ, ಸುಮ್ಮನೆ ಇಟ್ಟೆ ಅತ್ಲಾಗೆ.
ಹೌದಾ? ಇಟ್ಕೊಂಬಲ್ಲಿ.
ಚಾರ್ಜ್ ಹಾಕ್ಬೇಕಾ? ಆಯ್ತಾ? ಹಾಗಲಕಾಯಿ ಎರಡು ಕಾಲು ಕೆಜಿ ಎರಡು.
ಕಾಲು ಕೆಜಿ ಅದಕ್ಕೆಲ್ಲ ಮಾಡ್ಕೊಳ್ಳೆ ಮಾಡಿ.
ನೀನು ರೊಟ್ಟಿನೇ ತಿನ್ನಲ್ವಲ್ಲ?
ಅದು ಮುಚ್ಚಾಕ ಹಂಗೆ.
ಹ್ಞೂ.
ಇದು ಅಲ್ಲೇ ಇದು ಮಾಡೈತೆ.
ಮಾಡ್ತಾರೆ. ಗೆಣಸು ಹೆಂಗೆ?
ಗೆಣಸು.
ತೊಳ್ಕೊಂಬ, ಸೊಂಟಿರ್ತದೆ. ನಾನೇ ಹೇಳೋಣ ಅನ್ಕೊಂಡಿದ್ದೆ, ಬಜ್ಜಿ ಮೆಣ್ಸಿನ್ಕಾಯಿ ತಗೊಂಬ ಅಂತವ.
ಹೌದಾ?
ಆವತ್ತಿಂದ ಬಜ್ಜಿ ಬಜ್ಜಿ ಮೆಣ್ಸಿನ್ಕಾಯಿ ಬಜ್ಜಿ ತಿನ್ನಂಗಾಗಿಲ್ಲ. ಬಜ್ಜಿ ಮೆಣ್ಸಿನ್ಕಾಯಿ ಮಾಡಿ
ಏನು ಮಾಡೋದು?
ಗೆಣಸು ಬಿಳಿ ಗೆಣಸು ಹೆಂಗಿವು? ಅರ್ಧ ಕೆಜಿನಾ? ಎಷ್ಟು ರೂಪಾಯಿ?
20.
ಇವು ಬಜ್ಜಿ ಮೆಣಸಿನ್ಕಾಯಿ.
ಏಯ್.
ಇವನಿಗೆ ಒಂದ್ ಬೈಕ್ ಹೋಗಂಗಿಲ್ಲ, ಒಂದ್ ಏನು ಹೋಗಂಗಿಲ್ಲ. ಇವ್ನ ಆಚೆ ಕುಡಾಕದೆ ವಾಸಿ, ಒಳಗ್ ಬಿಡಂಗಿಲ್ಲ, ತಲೆನೋವು ತೋರಿಸ್ತೀನಿ. ಅಯ್ಯೋ, ಫಸ್ಟೇ ಸಣ್ಣ
ತಿಂದ ಚೆನ್ನಾಗಿರ್ತವೆ.
ಅದು ಸುಟ್ಕೊಂಡ್ ತಿನ್ಬೇಕಾ, ಬೇಯ್ಸ್ಕೊಂಡ್ ತಿನ್ಬೇಕಾ? ಸುಟ್ಕೊಂಡ್ ತಿನ್ಬೇಕೇನೋ.
ಬೇರೆ ಸ್ವಲ್ಪ ನಾವು ನಾವು ಚಿಕ್ಕದು ನಾವು ಹೊಸಿ ತಿಂತಿದ್ವು.
ಏನು?
ಗೆಣಸ.
ಏನ?
ಇವ.
ಇವ ಸ್ವೀಟ್ ಇಲ್ಲ.
ಗೆಣಸಿನ ಸ್ವೀಟ್ ಇರ್ತದ.
ಬೇಕೇನೊಂದು? ಇನ್ನೊಂದೆರಡು ಸುರ್ಕತೀನಿ. ಬೆಳಗ್ಗೆ ಎದ್ದು ಸುಲಿಯೋಕ್ಕಾಗಲ್ಲ, ಆ ಕೆಲಸ ಈ ಕೆಲಸ ಅಂತ ಅನ್ಕೊಂಡು. ನೀನೊಂದೆರಡು ಸುಲಿ.
ಹ್ಞೂ.
ಎರಡೆರಡು ಕೈ ಹಾಕಿ ಊಟಕ್ಕೆ ಹಾಕೊಂತ ಈ ಕಡೆ ಕೂತ್ಕ, ಹಿಂಗೆ.
ಹಂಗೆ ಬಿಡು.
ಇಲ್ಲಿ ಹಿಂಗೆ ಕೂತ್ಕ,
ಸುಲ್ಕ.
ಸುಲಿ. ಆಮೇಲೆ ಏನು ಗೊತ್ತಾ, ಇವನ್ನ ಸುಟ್ಕೊಂಡು ತಿಂದ್ರೆ ಹಿಂಗೆ ಫುಲ್ಲು ಉಂಡೆ ಇರ್ತಾವಲ್ಲ, ಸುಟ್ಕೊಂಡು ತಿಂದರೆ ಚೆನ್ನಾಗಿರ್ತದೆ.
ಹ್ಞೂ, ಸುಟ್ಕೋದ.
ನಾವು ಸಣ್ಣ ಮಕ್ಕಳಲ್ಲೆಲ್ಲ ಹಂಗೆ ನಮ್ಮ ಜೈಯೋ ಥರದೆಲ್ಲ ಒಲೆ
ಹ್ಞೂ. ಮೊದಲೇ ಹೊಸಿ ಸುಟ್ಕೊಂತೀವಿ ನಾವು, ಅವರೆಕಾಯಿನೇ ಸುಟ್ಕೊಂತೀವಿ ನಾವು.
ಒಲೆ ಒಳಕ್ಕೆ ಹಾಕ್ಬಿಟ್ಟು ಸುಟ್ಕೊಂಡು ತಿನ್ನು.
ಹಾಂ.
ಜಯವ್ವ ಮಾಡ್ಕೊಡೋದು, ಒಲೆ ಒಳಕ್ಕೆ ಹಾಕಿ ಸುಟ್ಬಿಟ್ಟು ಕೊಡೋದು.
ನಾವು ಒಸಿ ಹೆಂಗೆ ತಗೋದ ಸುಟ್ಕೊಂತೀನಿ, ಚೆನ್ನಾಗಿರ್ತದೆ.
ಒಳ್ಳೆ ಕಡಲೆ ಬೀಜ ತಿನ್ನಂಗೆ ಆಯ್ತದೆ, ಚೆನ್ನಾಗಿರ್ತದೆ.
ಸುಟ್ಟರು ಚೆನ್ನಾಗಿರ್ತದೆ.
ನಾನು ಅದಕ್ಕೆ ಬೆಳಿಗ್ಗೆಗೆ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಸುಲಿತಿದ್ದೆ.
ಹಾಗಲಕಾಯಿ ಪಲ್ಯ ಪಲ್ಯ ಮಾಡಿ ಮಧ್ಯಾಹ್ನ ಒಂಚೂರು ಗೊಜ್ಜ ಇದು ಮಾಡ್ಬಿಟ್ಟು ಅನ್ನನೇ ಮಾಡಿಕೊಡು.
ಇದರಲ್ಲೇ ತಗೊಂಡಿದ್ದು ಗುಜ್ಜ.
ಹ್ಞೂ.
ಇಲ್ಲಿ ಹೊರ್ಕೊಂಡೈತಿ, ತಿನ್ನೋದಿಲ್ಲ.
ಹ್ಞೂ, ಚೆನ್ನಾಗಿರ್ತದೆ.
ಊಟ ಮಾಡ್ದ ಮಧ್ಯಾಹ್ನ?
ಅವರೆಕಾಯಿನ ಹುಸಿ ಇದು ಮಾಡೋದು ಗೊತ್ತಾ?
ಮಧ್ಯಾಹ್ನ ಊಟ ಮಾಡ್ದ?
ಹ್ಞೂ, ಹುಡುಗ ಚಟ್ನಿ.
ಚೆನ್ನಾಗಿತ್ತ ಅನ್ನ? ಚೆನ್ನಾಗಿತ್ತ?
ಹ್ಞೂ.
ರಾತ್ರಿ ಮಾಡಿದ ಹುಡ್ಗಾರ ಅನ್ನ.
ಚೆನ್ನಾಗಿತ್ತು. ಮಳೆ ಬಿಡೆ ಬಂತು.
ಮಳೆ ಹಂಗೆ ಸೋನೆ ಹಂಗೆ ಗೊತ್ತು, ಸೋನೆ ಹಂಗೆ ಬಂದು ಹೋಯ್ತು.
ಸಾಕು ಬಿಡ, ಕಾಳು ಜಾಸ್ತಿ ಬಿಡ.
ಸಾಕ?
ಹ್ಞೂ, ಮತ್ತೆ ಕುಯ್ಕೊಂಡಾಯ್ತಾ ತಡಲ?
ಇಲ್ಲ, ಮಳೆ ಮಳೆ ಬಂದೈತಲ್ಲ, ಕಾಳು ಕರ್ಗಾಯ್ತವೆ ಅಂತ ಅಂದ್ಬಿಟ್ಟು ಹೋಯ್ತು.
ಏಕೆ? ಹ್ಞೂ.
ನಾಳೆಗೆ ನೋಡಿ ಬಿಸ್ಲತ್ತಿರೇ ಬರ್ತೀನಿ, ಮಳೆ ಹೋದ್ರೆ ಬರಕ್ಕಲ್ಲ ಅಂತ.
ಕುಯ್ಕೊಂಡು ಅಲ್ಲೇ ಮಡ್ಕೊಂಡು ಕಾಂಪೌಂಡ್ ಒಳಗೆ ಹಾಕೋದು.
ಹಾಂ, ಕಾಳು ಕರ್ಗಾಯ್ತವೆ,
ಹ್ಞೂ, ಕಾಳು ದೊಡ್ಡದಾಯ್ತು.
ಬಿಸಿಲು ಹೊಡಿಬೇಕು. ಕಾಳು ಕಿತ್ತ ಗಿಡದಿಂದ ಕೀಳ್ತು ಅಂದ್ರೆ ಅವು ಒಣಗ್ದಲ್ಲೇ ಹ್ಞೂ, ನೆಂದಿರ್ತಾವಲ್ಲ, ಬೂಸ್ಟ್ ಬರ್ತಾವೆ, ಕಾಳು ಕರ್ಗೈತವೆ.
ನೆಂದಿರಬಾರ್ದು. ನೆಂದರೆ ರೇಟ್ ತಳವಾದ್ಮೇಲೆ ಕಮ್ಮಿ ಆಯ್ತದೆ.
ಇವಾಗ ಚೆನ್ನಾಗಿ ಬಿಸಿಲು ಎಲ್ಲ ತೊಳ್ಳಾಗಿವಲ್ಲ ನಾವು. ಅದಕ್ಕೆ ಬೆಳಿಗ್ಗೆ ಬಾ, ನಾನು ಬರ್ತೀನಿ ಸೇರಿ ಕುಡ್ಸೋಕ್ಕೆ ಅಂತ ಅಂದಿದ್ದೀನಪ್ಪ.
ಹ್ಞೂ.
ಅದೇ ಮಳೆ ಇಲ್ಲ ಅಂದರೆ ಬರ್ತೀನಿ, ಬಿಸಿಲು ಹತ್ತಿರ ಇಲ್ಲಾಂದ್ರೆ ಬರೋಲ್ಲ, ಇದರಿಂದ ಬಂದು ಬರ್ತೀನಿ ಅಂತ.
ಹಾಂ, ನಾಳೆ ಸುಡ್ಕೊಂತೀನಿ ನೋಸಿ.
ಗ್ಯಾಸ್ ಮೇಲೆ ಅಲ್ಲಿ ಆಚೆ ಕೆಂಡ ಹಾಕೊಂಡು ಸುಡ್ಕೊಂಡು ತಿನ್ಬೇಕು, ಚೆನ್ನಾಗಿರ್ತವೆ.
ಅಲ್ಲೇ ಕೆಂಡನೇ ಹಾಕೊಂಡು ನೋಸಿ. ಚುಪ್ಪ ಹಾಕು, ಫುಲ್ ಹಾಕಿ ಸುಟ್ಬಿಟ್ಟು ಚುಪ್ಪ ಒಬ್ಬರು ಮಾಡ್ಬಿಟ್ಟು ಅದ್ರ ಮೇಲೆ
ಇಲ್ಲೇ ಕಾಂಪೌಂಡ್ ಮೇಲೆ ಯಾಕ ನಾಳೆ ನಾಳೆ ಸುಡ್ಕೊಂಡು ತಿನ್ನೋದು ಬಿಡು. ಸೊ ಹಸಿ ಸೌದೆ ತಂದಿಕ್ಕಿರ್ತೀನಿ. ಒಲೆ ಒಳಗೆ ಕೆಂಡ ಮಾಡೋದು, ಕೆಂಡ ಮಾಡ್ಬಿಟ್ಟು ಅಲ್ಲಿಗೆ ಹಾಕೊಳ್ಳೋದು, ಅಲ್ಲಿಗೆ ಹಾಕೊಂಬಿಟ್ಟು ಸುಡೋದು, ಚೆನ್ನಾಗಿರ್ತದೆ.
ಹ್ಞೂ.
ನಾಳೆಗೆ ಹಂಗೆ ಮಾಡ್ತೀನಿ. ಸುಲಿಯೋಕೆ ಭಯ ನನಗೆ. ನಾನು ಸಣ್ಣ ಹುಡುಗಿಲಿ ಅವರೆಕಾಯೇ ಸುಲಿತಾ ಇರಲಿಲ್ಲ ನಾನು. ಹ್ಞೂ. ಆಮೇಲೆ ಏನು ಗೊತ್ತಾ, ಅವರೆ ಗಿಡ ಅಲ್ಲಿ ಐತೆ ಅಂದರೆ ಅವರೆ ಗಿಡದ ಹತ್ರಕ್ಕೆ ಹೋಯ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಸ್ಟೋರಿ ಹೇಳ್ತೀನಿ. ನಾವು ಸಣ್ಣ ಹುಡುಗಿ ಇನ್ನೂ, ನಾನು ಇನ್ನೂ ಮೂರನೇ ಕ್ಲಾಸ್ ಏನಪ್ಪ, ಮೂರನೇ ಕ್ಲಾಸ ಏನೋ ನಾಲ್ಕನೇ ಕ್ಲಾಸ ಹೋಯ್ತಾ ಇದ್ದೆ. ಅವಾಗ ನಾವು ಹೊಲ್ದ ಹತ್ರ ಹೊಲ ಐತಲ್ಲ ನಮ್ಮದು, ಅಲ್ಲಿ ಅವರೆ ಗಿಡ ಹಾಕಿದ್ವಾ, ಕದ್ದು ಕುಯ್ಯೋರು ಜಾಸ್ತಿ ಆಗಿದ್ರು.
ಹಾಂ. ಹ್ಞೂ.
ಇದು ನಮ್ಮಪ್ಪ ಇಲ್ಲೇ ಬಾಳಗಂಚಿಲಿ ಕೆರೆ ಮಾಡ್ಕೊಂಡು ಇಲ್ಲಿ ಮೀನು ಹಿಡಿತಾ ಇತ್ತು, ಇಲ್ಲಿತ್ತು.
ಹ್ಞೂ.
ಆಮೇಲೆ ಜಯವ್ ಏನು ಮಾಡ್ತು ಗೊತ್ತಾ, ನಾನು ಕರ್ಕೊಂಡು ಹೋಗಿ ಅಲ್ಲೇ ಮಲ್ಕೊಳ್ಳೋದು ಹೊಲದೊಳಗೆ.
ಅವಾಗಿರೋದಕ್ಕೆ ಒಂದು
ಹ್ಞೂ, ಅವರೆಕಾಯಿ ಕದ್ದು ಕುಯ್ಯಕ್ ಬರ್ತಾರೆ ಬೇಕಾದ್ರೆ ಕೇಳು ನಿಮ್ಮ ಮಾವನ್ ಬೇಕಾದ್ರೆ. 2 ದಿನನೇನೋ ಅಲ್ಲೇ ಮಲಸ್ಕೊಂಡು, ಆಮೇಲೆ ಮೂರನೇ ದಿನ ಅಲ್ಲಿ ಸಾಲೊಳಗೆ ಮಲಗ್ಸೋದು, ಮಲ್ಕೊಳ್ಳಿವ ಸಾಲೊಳಗೆ.
ಚಿರ್ಕ್ ಬರ್ಬೇಕಾಯ್ತು. ಹ್ಞೂ.
ಅವಾಗ ಅಲ್ಲಿ ಮಲ್ಕೊಂಡು ಅವರೆಕಾಯಿ ಕದೀತಾರೆ ಅಂತ ಅಂದ್ಬಿಟ್ಟು ಅಲ್ಲಿ ಮಲಸ್ಕೊಳ್ಳೋದು. ಆಮೇಲೆ ಮೂರನೇ ದಿನಕ್ಕೆ ಬಸಪ್ಪ ಬಂತು ಊರಿಗೆ, ಬೈದ್ಬಿಟ್ಟು ಒತ್ತಂತೆ ಬಂದೈತೆ ಅಲ್ಲೇ ಮಲ್ಕೊಳಕ್ ಕರ್ಕೊಂಡು ಹೋಗಿತ್ತು. ಆಗ ಮಲ್ಕೊಳಕ್ ಹೋಗೋರು ಹಿಂಗೆ ಹೊಲ್ದಕ್ಕೆ ಅಂತ ಅಂದ, ಆಗ ಅಲ್ಲಿಂದ ಬೈಕೊಂಡು ಕರ್ಕೊಂಡ್ಬಿಟ್ಟು ಬಂದಿತ್ತು. ಏನ್
ಏನಾರ ಅಕಸ್ಮಾತ್ ಹೊಲಿಯಕ್ಕೆ ಬಂದ್ರೆ ನೀವು ಬುಧೂರ್ ನಿಂತಿರ್ಗತ್ತೆ.
ಅವರೆಕಾಯಿ ಕದೀತಾರೆ ಅಂತ ಬಂದು ಮೊಗ ಮಲ್ಕೊಂಡು ಇಲ್ಲಿ ಬಂದು ಮಲ್ಕೊಂಡಿದ್ಯಾ ಅಂತವ ನಿಮ್ಮ ಅತ್ತೆ
ಸಾಕೆ ತಿಕ್ಕ.
ಬೈಕೊಂಡು ಕರ್ಕೊಂಬಿಟ್ಟು ಬಂದಿತ್ತು.
ಹಾಂ. ಸಾಕು, ನಾಳೆ ಖುಷಿ ಆಯ್ತು.
ಎಂತ ಸರಿ ಇದು? ಎಂಥದ್ದು ಹೇಳು ತರಕಾರಿ ಇದು? ಕೋಸಲ್ಲ ಇದು.
ಹ್ಞೂ.
ಇದು ನವಿಲು ಕೋಸೇನಪ್ಪ.
ನವೀನ್ ಕೋಶ.
ನವಿಲು ಕೋಸು, ಬೀನ್ಸು, ಆಮೇಲೆ ಹೀರೆಕಾಯಿ.
ಇದನ್ನೆಲ್ಲ ಮಿಕ್ಸರ್.
ಎಲ್ಲ ಮಿಕ್ಸಲ್ಲಿ.